ಈ ಮಾನಸಿಕ ಒತ್ತಡ ಅಂತ ಬಂದ ತಕ್ಷಣ ನೀವು ಮೈಂಡ್ಫುಲ್ನೆಸ್ಸು, ಧ್ಯಾನ, ಯೋಗ ಅದಕ್ಕೆಲ್ಲ ಹೊರಟೋಗ್ತೀರಾ. ಆದ್ರೆ ಎಷ್ಟೋ ಸಾರಿ ಅದು ಯಾವುದು ಪರಿಣಾಮ ಬೀರೋದಿಲ್ಲ. ಯಾಕೆ? ಒತ್ತಡವನ್ನ ಹೇಗೆ ನಿಭಾಯಿಸ್ಬೇಕು, ಅದರ ಮೂಲ ಎಲ್ಲಿದೆ, ಅದನ್ನು ಹೇಗೆ ನೀವು ಪತ್ತೆ ಹಚ್ಚಬೇಕು, ಅದನ್ನು ಹೇಗೆ ನೀವು ಕ್ಯೂರ್ ಮಾಡ್ಕೋಬೇಕು, ಆ ಮಾನಸಿಕ ಒತ್ತಡದಿಂದ ಬರುವಂತಹ ತೊಂದರೆಗಳೇನು, ಅದನ್ನ ತಿಳಿಸ್ಕೊಡ್ತೀನಿ. ನಮಸ್ತೆ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲ? ನಾವು ಪ್ರತಿದಿನ ಹೊಸ ಹೊಸ ವಿಷಯವನ್ನ ತಿಳ್ಕೊಳ್ತೇವೆ, ಹಾಗೆ ಹೊಸ ಹೊಸ ವಿಷಯವನ್ನ ಕಲಿತೇವೆ ಜೀವನವನ್ನ ತುಂಬಾ ಚೆನ್ನಾಗಿ ಮಾಡ್ಕೊಳ್ಳೋದಕ್ಕೆ. ಅದನ್ನ ಜೀವನ ಕೌಶಲ್ಯಗಳು ಅಂತ ಹೇಳ್ತಾರೆ. ಈ ರೀತಿ ಪ್ರತಿದಿನ ಜೀವನ ಕೌಶಲ್ಯವನ್ನ ಹೇಳಿಕೊಡುವಂತಹ ನಾನು ನಿಮ್ಮ ಪ್ರೀತಿಯ life coach Sheela Bhat. ಈ ವಾಹಿನಿ ಜೀವನ ಪ್ರಣತಿ. ಇವತ್ತು ಮಂಗಳವಾರ, ಪ್ರತಿ ಮಂಗಳವಾರ ನಾನು ಮನಸ್ಸಿಗೆ ಸಂಬಂಧಪಟ್ಟಂತಹ ವಿಷಯವನ್ನ ತಿಳಿಸ್ಕೊಡ್ತೀನಿ. ಬನ್ನಿ ಇವತ್ತಿನ ಸಂಚಿಕೆಯನ್ನ ಆರಂಭ ಮಾಡೋಣ. ದಯವಿಟ್ಟು ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಲೈಕ್ ಮಾಡಿ, ಬೇರೆಯವರಿಗೆ ಶೇರ್ ಮಾಡಿ, ಹಾಗೆ ವಾಹಿನಿಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮನಸ್ಸಿಗೆ ಒತ್ತಡ ಇದೆ. ಏನ್ ಒತ್ತಡ ಇದೆ, ಯಾಕೆ ಒತ್ತಡ ಇದೆ, ಆ ಒತ್ತಡವನ್ನ ಗುರುತಿಸೋದು ಹೇಗೆ, ಇದನ್ನ ಇವತ್ತಿನ ಸಂಚಿಕೆಯಲ್ಲಿ ತಿಳ್ಕೊಳ್ಳೋಣ. ಎರಡ್ ಸಾವಿರದ ಇಪ್ಪತ್ತೈದು ಇವತ್ತು ಎರಡು ಸಾವಿರದ ಎರಡನೇ ಇಸ್ವಿಯಲ್ಲಿ ಒಂದು ಎಕ್ಸ್ಪೆರಿಮೆಂಟ್ ಅನ್ನ ನಾನು ಮಾಡ್ತೀನಿ. ಇವತ್ತಿನ ಸಂಚಿಕೆ ಇದೆಯಲ್ಲ, ಈ ಸಂಚಿಕೆಯನ್ನ ನಾನು ಎರಡ್ ಸಾವಿರದ ಎರಡರಿಂದ ಎರಡ್ ಸಾವಿರದ ಇಪ್ಪತ್ತೈದು ಅಂದ್ರೆ ಆಲ್ಮೋಸ್ಟ್ ಇಪ್ಪತ್ತ್ ಮೂರು ವರ್ಷಗಳ ಅಧ್ಯಯನ ಅನುಭವದಿಂದ ತರ್ತಾ ಇರುವಂಥದ್ದು. ಇದು ಬಹಳ ಜನಕ್ಕೆ ಉಪಯುಕ್ತವಾಗಿರುತ್ತೆ. ಏನದು ಇಲ್ಲಿ ಬರ್ಕೊಂಡಿದೆ, ನಿಮ್ಗೆ ಆಲ್ರೆಡಿ ತಮ್ಮನಲ್ಲೂ ನೋಡಿದ್ದೀರಾ. ಸೊ ಆದ್ರಿಂದ ನಾನು ಡೈರೆಕ್ಟ್ ಆಗಿ ವಿಷಯಕ್ಕೆ ಬರ್ತಾ ಇದ್ದೀನಿ. ಈ ಇಪ್ಪತ್ತ್ ಮೂರು ವರ್ಷಗಳ ಅನುಭವ ಮತ್ತೆ ಅಧ್ಯಯನದಿಂದ ತರುತ್ತಾ ಇರುವಂತಹ ಈ ಸಂಚಿಕೆ ಮಾನಸಿಕ ಒತ್ತಡ. ನೀವು ತುಂಬಾ ವಿಡಿಯೋಗಳನ್ನ ಯೂಟ್ಯೂಬಲ್ಲಿ ತುಂಬಾ ಜನ ಮಾತಾಡೋ ಮಾತಾಡ ನಾಡಿರೋದನ್ನ ನೋಡಿದ್ದೀರಾ. ಡಾಕ್ಟರ್ಸ್ ಮಾತಾಡಿದ್ದಾರೆ, ಮೋಟಿವೇಶನಲ್ ಸ್ಪೀಕರ್ಸ್ ಮಾತಾಡಿದ್ದಾರೆ, ತುಂಬಾ ಜನ ಈ ಮಾನಸಿಕ ಒತ್ತಡದ ಬಗ್ಗೆ ಮಾತಾಡಿದ್ದಾರೆ. ಆದ್ರೆ ಇವತ್ತು ನಾನು ಮಾನಸಿಕ ಒತ್ತಡವನ್ನ ಹೇಗೆ ನಿಭಾಯಿಸ್ಬೇಕು, ಅದರ ಮೂಲ ಎಲ್ಲಿದೆ, ಅದನ್ನು ಹೇಗೆ ನೀವು ಪತ್ತೆ ಹಚ್ಚಬೇಕು, ಅದನ್ನು ಹೇಗೆ ನೀವು ಕ್ಯೂರ್ ಮಾಡ್ಕೋಬೇಕು, ಆ ಮಾನಸಿಕ ಒತ್ತಡದಿಂದ ಬರುವಂತಹ ತೊಂದರೆಗಳೇನು, ಅದನ್ನ ತಿಳಿಸ್ಕೊಡ್ತೀನಿ. ಸೊ ಈ ಮಾನಸಿಕ ಒತ್ತಡ ಅಂತ ಬಂದ ತಕ್ಷಣ ನೀವು ಮೈಂಡ್ಫುಲ್ನೆಸ್ಸು, ಧ್ಯಾನ, ಯೋಗ ಅದಕ್ಕೆಲ್ಲ ಹೊರಟೋಗ್ತೀರಾ. ಆದ್ರೆ ಎಷ್ಟೋ ಸಾರಿ ಅದು ಯಾವುದು ಪರಿಣಾಮ ಬೀರೋದಿಲ್ಲ. ಯಾಕೆ? ಯಾಕೆ ಅಂದ್ರೆ ನಿಮ್ಗೆ ಮಾನಸಿಕ ಒತ್ತಡ ಯಾಕಾಗಿ ಆಗಿದೆ ಅನ್ನೋದು ಗೊತ್ತಿರಲ್ಲ. ನಿಮಗೆ ನೀವೇ ಒಳಗಡೆ ಕೂತ್ಕೊಂಡು ನೋಡಿದಾಗ ಮಾನಸಿಕ ಒತ್ತಡ ಯಾಕೆ ಆಗಿದೆ ಅನ್ನೋದನ್ನ ನೀವು ಮೊದಲು ತಿಳ್ಕೊಬೇಕು. ಅದಕ್ಕೆ ನೀವು ಮೊಟ್ಟ ಮೊದಲೇ ಮಾಡ್ಬೇಕಾಗಿರೋದು ಜರ್ನಲ್ಸ್. ಅಂದ್ರೆ ನಿಮ್ಗೆ ಏನ್ ಅನ್ಸುತ್ತೆ ಅದನ್ನ ಬರೆಯೋದು, ಯಾರ ಹತ್ರ ಆದ್ರೂ ಹೇಳ್ಕೊಳ್ಳೋದು, ಆಮೇಲೆ ನಿಮ್ಮೊಳಗಡೆ ನೀವು ಅಂತರ್ಮಥನ ಮಾಡ್ಕೊಳ್ಳೋದು. ಸುಮ್ಮನೆ ಕೂತ್ಕೊಂಡಾಗ ನನ್ಗೆ ಯಾಕೆ ಹೀಗಾಗಿದೆ, ಏನಾಗಿದೆ, why I am feeling so stressed ಅಂತ ಗೊತ್ತಾಗೋದಿಲ್ಲ. ತುಂಬ ಸರಿ ಸ್ಟ್ರೆಸ್ ಯಾಕಾಗಿದೆ ಅಂತಾನೆ ಗೊತ್ತಾಗೋದಿಲ್ಲ, ನನಗೆ ಸ್ಟ್ರೆಸ್ ಆಗಿದೆ ಅಂತನೂ ಗೊತ್ತಾಗಿರೋದಿಲ್ಲ. ಸೊ ಈಗ ನಿಮ್ಗೆ ಒತ್ತಡ ಆಗ್ತಾ ಇದೆ ಯಾವುದೋ ಒಂದು ವಿಷಯಕ್ಕೆ ಅನ್ನೋದನ್ನ ಮೊದಲು ತಿಳ್ಕೊಬೇಕು. ಅದು ಹೇಗೆ ಗೊತ್ತಾಗುತ್ತೆ? ಮೊಟ್ಟ ಮೊದಲನೇದಾಗಿ ನಿಮ್ಗೆಲ್ಲದಕ್ಕೂ ಸಿಟ್ಟು ಬರೋದಕ್ಕೆ ಶುರು ಆಗುತ್ತೆ. ಮನಸ್ಸಿಗೆ ಒತ್ತಡ ಆಗಿದೆ ಅನ್ನೋದಕ್ಕೆ ಮೊಟ್ಟ ಮೊದಲನೆಯ ಗುರುತು ಏನು? ಪ್ರತಿಯೊಂದಕ್ಕೂ ಪ್ರತಿಯೊಬ್ಬರ ಮೇಲೂ ಕಿರಿಕಿರಿ ಆಗುತ್ತೆ, ಸಿಟ್ಟು ಬರುತ್ತೆ. ಓಕೆ, ಕಿರಿಕಿರಿ, ಸಿಟ್ಟು, ನಿದ್ರಾಹೀನತೆ, ಓಕೆ, ತೂಕ ಇಳಿಯೋದು, ತೂಕ ಇಳಿಯೋದು ಇಲ್ಲ ತೂಕ ಏರೋದು, ಹೆಚ್ಚಾಗಿ ತೂಕ ಇಳಿತೀರಾ, ಓಕೆ, ತೂಕ ಇಳಿಯೋದು, ಆಮೇಲೆ ತೂಕ ಏರೋದು. ಏರೋದು ತುಂಬ ಅಪರೂಪ, ಆದರೆ ತೂಕ ಇಳಿತೀರಾ. ಎದೆನೋ ಫಿಸಿಕಲ್ ಆಗಿ ಎದೆನೋ ಬರುತ್ತೆ, ತಲೆನೋವು ಬರುತ್ತೆ. ಆಮೇಲೆ ಆ ಹೆಣ್ಮಕ್ಳಾದ್ರೆ ಮುಟ್ಟಿನ ಸಂದರ್ಭದಲ್ಲಿ ಜಾಸ್ತಿ ಬ್ಲೀಡಿಂಗ್ ಆಗುತ್ತೆ, ಹೊಟ್ಟೆನೋವು ಬರುತ್ತೆ, ಬೆನ್ನೋವು ಬರುತ್ತೆ. ವಿನಾಕಾರಣ ಯಾರಿಗೇನೇ ತೋರ್ಸಿದ್ರು ಪತ್ತೆ ಹಚ್ಚಲಕ್ ಆಗದ ಬೆನ್ನೋವು ಬರುತ್ತೆ. ಇದೆಲ್ಲ ಮಾನಸಿಕ ಒತ್ತಡದ ಲಕ್ಷಣ. ನಿಮ್ಗೆ ಮಾನಸಿಕ ಒತ್ತಡ ಇದೆ ಅನ್ನೋದರ ಲಕ್ಷಣ. ಇವಾಗ ಮಾನಸಿಕ ಒತ್ತಡ ಇದೆ ಅಂತ ನಿಮ್ಗೆ ಅರ್ಥ ಆಗ್ತಾ ಇದೆ, ಆದ್ರೆ ಯಾಕೆ, ಎಲ್ಲಿಂದ ನಿಮ್ಗೆ ಆ ಮಾನಸಿಕ ಒತ್ತಡ ಆಗ್ತಾ ಇದೆ, ಇದನ್ನ ಪತ್ತೆ ಹಚ್ಕೊಳ್ಳೋದು ಬಹಳ ಮುಖ್ಯ. ಆ ನಿಮ್ಮ ಧ್ಯಾನ, ಆಮೇಲೆ ಯೋಗ, ಮೆ ಥೆರಪಿಗಳು ಅದೆಲ್ಲ ನೀವು ಸೆಕೆಂಡ್ರಿ ತೆಗೆದುಕೊಳ್ಳೋದು. ಫಸ್ಟ್ ನಿಮ್ಮೊಳಗೆ ಏನಕ್ಕೆ ಮಾನಸಿಕ ಒತ್ತಡ ಆಗ್ತಾ ಇದೆ ಅಂತ ನಿಮ್ಗೆ ಅರ್ಥ ಆಗ್ಬಿಟ್ರೆ, ನೀವು ಅದನ್ನ ಗುರುತು ಹಿಡ್ಕೊಂಡ್ಬಿಟ್ರೆ, ಆಮೇಲೆ ಅದು ತಾನಾಗಿ ಕ್ಯೂರ್ ಮಾಡುವ ದಾರಿ ತೋರಿಸುತ್ತೆ. ಸೊ ಇವಾಗ ನಾವು ಏನ್ ಮಾಡೋಣ, ಮಾನಸಿಕ ಒತ್ತಡದ ಈ ಇದೆ ಅಂತ ನಿಮ್ಗೆ ಅನಿಸಿದಾಗ ನೀವು ಏನ್ ಮಾಡ್ತೀರಾ, ಹೆಚ್ಚಾಗಿ ಡಾಕ್ಟರ್ ಹತ್ರ ಹೋಗ್ತೀರಾ, ಯಾರ ಹತ್ರ ಹೇಳ್ಕೊಳ್ತೀರಾ, ಇಲ್ಲ ಅಂದ್ರೆ ಮನಸ್ಸಿನ ಒಳಗಡೆನೆ ಇಟ್ಕೊಂಡು ನೋವನ್ನ ಅನುಭವಿಸ್ತೀರಾ. ಯಾಕೆಂದ್ರೆ ಯಾರು ಅಡ್ರೆಸ್ ಮಾಡಲ್ಲ, ನನ್ನ ಮಾತನ್ನ ಯಾರು ಕೇಳೋದಿಲ್ಲ, ಈ ತರ ಎಲ್ಲ ಇರುತ್ತೆ. ಅದಕ್ಕೋಸ್ಕರ ನಾನು ಈ ಸಂಚಿಕೆಯನ್ನ ತೆಗೆದುಕೊಂಡು ಬಂದಿದ್ದೀನಿ. ನೀವು ಯಾರತ್ರ ಹೇಳ್ದಲೆ ನಿಮ್ಮ ಮಾನಸಿಕ ಒತ್ತಡವನ್ನ ನೀವು ನಿಭಾಯಿಸಿ ಗೆಲ್ಲಬಹುದು. ಮತ್ತೆ ಇದರಿಂದ ಆಗುವಂತಹ ಬೇರೆ ಬೇರೆ ಸೈಕಾಲಜಿಕಲ್ ಅಂಡ್ ಫಿಸಿಕಲ್, ಮಾನಸಿಕ ಮತ್ತು ದೈಹಿಕ ತೊಂದರೆಯನ್ನ ತಪ್ಪಿಸಬಹುದು. ಆ ಮೂಲಕ ನಿಮ್ಮ ಯಶಸ್ಸಿಗೆ ಏನು ಬ್ಯಾರಿಯರ್ ಇದೆಯಲ್ಲ, ಮನಸ್ಸಿನ ಬ್ಯಾರಿಯರು, ಅದನ್ನ ನೀವು ಹೋಗ್ಲಾಡ್ಸ್ಕೋಬಹುದು. That is what ಈ ಸಂಚಿಕೆಯ ಉದ್ದೇಶ ಮತ್ತೆ ಗುರಿ. ಬನ್ನಿ ಇವಾಗ ನಾವು ಈ ಮಾನಸಿಕ ಒತ್ತಡ ಯಾವ್ಯಾವ ಕಾರಣಕ್ಕೆ ನಿಮ್ಗೆ ಆಗಿರ್ಬೋದು ಮೊಟ್ಟ ಮೊದಲಾಗಿ ಮಾನಸಿಕ ಒತ್ತಡ ಆಗೋದು ಭಾವನೆಯಿಂದ, ಭಾವನಾತ್ಮಕ ಒತ್ತಡ. ಈ ಭಾವನಾತ್ಮಕ ಒತ್ತಡ ಇದೆಯಲ್ಲ, ಅದು ಸುಲಭದಲ್ಲ ಗೆಲ್ಲೋದು. ಅದು ಇದೆ ಅನ್ನೋದೇ ಎಷ್ಟೋ ಸರಿ ಗೊತ್ತಾಗೋದಿಲ್ಲ. ಏನ್ ಗೊತ್ತಾ, ಭಾವನಾತ್ಮಕ ಒತ್ತಡವನ್ನ ನಾವು ಗುರುತು ಮಾಡುವಾಗ ನಾವು ಯಾವುದನ್ನಾದ್ರೂ ಒಪ್ಪಿಕೊಳ್ಳೋದಕ್ಕೆ ರೆಡಿ ಇರ್ಬೇಕಾಗತ್ತೆ. ಎಸ್, ನನಗೆ ಈ ರೀತಿಯ ಭಾವನಾತ್ಮಕ ಒತ್ತಡ ಇದೆ ಅಂತ ಹೇಳೋದಕ್ಕೆ. ಉದಾಹರಣೆಗೆ ಈ ಭಾವನಾತ್ಮಕ ಒತ್ತಡಗಳಲ್ಲಿ ತುಂಬಾ ಸಾರಿ ಈ ಲವ್ ಫೇಲ್ಯೂರ್, ಯಾವುದೋ ಒಂದು ತಿರಸ್ಕಾರ, ಆಮೇಲೆ ಏನೋ ಒಂದು ಅಂದ್ಕೊಂಡಿದ್ದು ಆಗೋದಿಲ್ಲ, ತುಂಬಾ ಆಸೆ ಇರುತ್ತೆ, ತುಂಬಾ ನಿರೀಕ್ಷೆ ಇರುತ್ತೆ, ಅಲ್ಲಿ ವೈಫಲ್ಯ ಆಗುತ್ತೆ. ಹಾಗೆ ಭಾವನೆಗಳು ಹರ್ಟ್ ಆಗದಾಗ, ಎಸ್ಪೆಷಲಿ ಯಾವುದೇ ರೀತಿಯ ನಿಮ್ಮ ಭಾವನೆಗಳಿಗೆ ನೋವಾದಾಗ ಆ ನೋವು ದೀರ್ಘವಾಗಿದ್ದು ಅದಕ್ಕೆ ಯಾರು ಅಡ್ರೆಸ್ ಮಾಡೋದಿಲ್ಲ, ಏನು ಪರಿಸ್ಥಿತಿ ಒತ್ತಡ ಈ ತರ ಎಲ್ಲ ಇದ್ದಾಗ ಈ ಭಾವನಾತ್ಮಕ ಒತ್ತಡ ಹೆಚ್ಚಾಗಿ ಒಂದೊಂದ್ಸಾರಿ ಸ್ಫೋಟಗೊಂಡು ಬೇರೆ ಬೇರೆಯ ಆಯಾಮಗಳನ್ನ ತೆಗೆದುಕೊಳ್ಳುತ್ತೆ. ಸೊ ಇದು ಭಾವನಾತ್ಮಕ ಒತ್ತಡ. ಆಮೇಲೆ ಸಾಮಾಜಿಕ ಒತ್ತಡ, ಇದು ಕೂಡ ತುಂಬಾ ಸಾರಿ ಒತ್ತಡವನ್ನ ತರುತ್ತೆ. ಏನು ಅಂದ್ರೆ ಈ ಒತ್ತಡ ಇದೆಯಲ್ಲ, ಇದು ಸಾಮಾಜಿಕ ಒತ್ತಡ. ಕೆಲವೊಂದ್ಸಾರಿ ಉದಾಹರಣೆಗೆ ಇಂಟರ್ ಕ್ಯಾಸ್ಟ್ ಮ್ಯಾರೇಜ್ ಆಗ್ಬೇಕು, ಇಂಟರ್ ಕ್ಯಾಸ್ಟ್ ಮ್ಯಾರೇಜ್ ಆಗ್ಬೇಕು ಹೌದು, ಆದ್ರೆ ಆ ಸುತ್ತಲೂ ಇರುವಂತಹ ಸಮಾಜ, ನಿಮ್ಮ ಸುತ್ತಲೂ ಇರುವಂತಹ ಇದು ಯಾರು ಅದನ್ನ ಒಪ್ಪಿಕೊಳ್ಳೋದಿಲ್ಲ, ಸುಲಭಕ್ಕೆ ಸಾಧ್ಯ ಆಗೋದಿಲ್ಲ. ಅಂತ ಸಂದರ್ಭದಲ್ಲಿ ಸಮಾಜದ ತಿರಸ್ಕಾರ, ಸಮಾಜವನ್ನ ಎದುರಿಸುವಂಥದ್ದು, ಈ ತರದ ಒಂದು ಒತ್ತಡ ಇರುತ್ತೆ. ಇದು ಸಾಮಾಜಿಕ ಒತ್ತಡ. ಇನ್ನು ಕೆಲವೊಂದ್ ಸಾರಿ ಇವತ್ತಿನ ಕಾಲದಲ್ಲೂ ನಾನು ಎಷ್ಟೋ ಸಾರಿ ನೋಡಿದ್ದೀನಿ, ಮಕ್ಕಳಾಗದು ಹೋದಾಗ ಅವಾಗ ಭಾವನಾತ್ಮಕ ಒತ್ತಡ ಬೇರೆ, ಸಾಮಾಜಿಕ ಒತ್ತಡವನ್ನು ಸೇರ್ಕೊಂಡು ಎಷ್ಟೋ ಮಹಿಳೆಯರಿಗೆ ಈ ಒತ್ತಡ ತುಂಬಾ ತೀವ್ರವಾಗಿರುತ್ತೆ. ಇನ್ನು ಕೆಲವಷ್ಟು ಜನ ಗಂಡಸರಾಗಿದ್ರೆ ಅವರಿಗೆ ಸಮಾಜದಲ್ಲಿ ಆ ಹೆಂಡತಿಗೆ ಅಥವಾ ಏನಾದ್ರು ತುಂಬಾ ಮರ್ಯಾದಸ್ಥರು, ಮರ್ಯಾದಾ ಪುರುಷೋತ್ತಮರು ಆ ಥರ ಎಲ್ಲ ಇರ್ತಾರಲ್ಲ, ಅವರಿಗೆ ಸದಾ ಹೆಂಡತಿಯ ಶೀಲ, ಮನೆಯ ಮರ್ಯಾದೆ, ಮನೆಯ ಘನತೆ ಈ ತರ ಯೋಚನೆ ಮಾಡುವ ಗಂಡ್ಮಕ್ಳಾಗಿದ್ರೆ ಅಂತೂ ಈ ಸಾಮಾಜಿಕ ಒತ್ತಡ ಬಹಳ ಕಾಡುತ್ತೆ. ಈ ಮತ್ತೆ ಹೈ ಎಕ್ಸ್ಪೆಕ್ಟೇಷನ್ನು, ನಾನು ಹಾಗಿರ್ಬೇಕು ಹೀಗೆ, ಇದೆಲ್ಲ ಒಳಗಡೆಯಿಂದ ಬಂದ ಮೊದಲನೆಯ ಭಾವನಾತ್ಮಕ ಒತ್ತಡ, ಹೊರಗಡೆಯಿಂದ ಕಾಡ್ತಾ ಇರುವಂತ ಒತ್ತಡ, ಇದೆರಡು ಸೇರ್ಕೊಂಡು ತುಂಬಾ ಪ್ರಾಬ್ಲಮ್ಮು ಮಾಡ್ತಾ ಇರುತ್ತೆ. ಹೌದು ಅಲ್ವಾ? ನಿಮ್ಮೊಳಗೆ ಕೇಳ್ಕೊಳ್ಳಿ. ಆಮೇಲೆ ಸಾಮಾಜಿಕ ಒತ್ತಡ ಆದ್ಮೇಲೆ ಆರ್ಥಿಕ ಒತ್ತಡ. ತುಂಬಾ ಜನ ನನ್ನ ಹತ್ರ ಕೇಳೋದು ಇದೇನೇ, ಮೇಡಮ್ ಹಣ ಗಳಿಕೆದ ವಿಶೇಷ ಹೇಳಿ ಅಂತ. ಆರ್ಥಿಕ ಒತ್ತಡ ಇಲ್ಲಿ ಹಣ ಗಳಿಸಿ ಹಣ ಗಳಿಸೋದು ಹೇಗೆ, ಹಣ ಗಳಿಸೋದು ಹೇಗೆ ಅಂತ ಹೇಳೋರ್ಗೆ ಹೇಳ್ತೀನಿ. ನಾನು ಬುಧವಾರ ದಿವಸ ಹಣಕ್ಕೆ ಸಂಬಂಧಪಟ್ಟ ವಿಡಿಯೋನ ತಗೊಂಡ್ ಬರ್ತೀನಿ. ಜೊತೆಗೆ ಹಣ ಗಳಿಸೋದಕ್ಕೆ ಅದೊಂದೇನು ಇದಲ್ಲ, ಮಿರಾಕಲ್ ಅಲ್ಲ. ಅದಕ್ಕೆ ತುಂಬಾ ದಾರಿ ಅಂದ್ರೆ ತುಂಬಾ it's a long process. ನಿಮ್ಮ ಮನಸ್ಸು, ದೇಹ ಎಲ್ಲ ಚೆನ್ನಾಗಿದ್ದಾಗ ತಾನಾಗಿ ಹಣ ಪಡೆಯೋ ದಾರಿನೂ ಗೊತ್ತಾಗುತ್ತೆ. ಅದನ್ನ ನಾನು ಸಿಸ್ಟಮ್ಯಾಟಿಕ್ ಆಗಿ ಹೇಳ್ಕೊಡ್ತೀನಿ, ಮಾಡ್ತೀನಿ. ಅದನ್ನ ನೀವೆಲ್ಲದನ್ನ ಫಾಲೋ ಮಾಡಿದ್ರೆ ಮಾತ್ರ ರಿಸಲ್ಟ್ ಬರುತ್ತೆ. ಬರೀ ಹಣ ಗಳಿಸ್ಬೇಕು ಹಣ ಗಳಿಸ್ಬೇಕು ಅಂತ ಯೋಚನೆ ಮಾಡಿದ್ರೆ ಹಣ ಯಾವಾಗೂ ಬರೋದಿಲ್ಲ. ಸೊ ಇಲ್ಲಿ ನೀವು ಒತ್ತಡ ಯಾಕೆ ಆಗ್ತದೆ? ಆರ್ಥಿಕ ಒತ್ತಡ, ಎಲ್ಲೋ ಸಾಲ ಕೊಡ್ಬೇಕು, ಯಾವ್ದೋ ಸಾಲ ತೀರ್ಸ್ಬೇಕು. ಈಗ ಎಷ್ಟೋ ಜನ ಮೈಕ್ರೋ ಫೈನಾನ್ಸ್ ಪ್ರಾಬ್ಲಮ್ ನೀವು ನೋಡಿರ್ತೀರ. ಅಲ್ಲಿ ಚೀಟಿ ಕಟ್ಟೋದು ಅಥವಾ ಇನ್ನೆಲ್ಲೋ ಹೈ ಹೆಚ್ಚು ಬಡ್ಡಿ ತಗೊಂಡಿರ್ತೀರಾ, ಬಡ್ಡಿಗೆ ಸಾಲ ತಗೊಂಡಿರ್ತೀರಾ, ಅದನ್ನ ತೀರ್ಸ್ಬೇಕು. ಅವ್ರ ಮನೆಗ್ ಬಂದು ತುಂಬಾ ಒತ್ತಡ ಕೊಡ್ತಾರೆ. ಅದೇ ಅವಾಗ ಸಾಮಾಜಿಕ ಒತ್ತಡ, ಆರ್ಥಿಕ ಒತ್ತಡ, ಭಾವನಾತ್ಮಕ ಒತ್ತಡ, ಸಾಮಾಜಿಕ ಒತ್ತಡ, ಇದೆಲ್ಲ ಸೇರ್ಬಿಟ್ರೆ ಆ ಮನುಷ್ಯನ ಪರಿಸ್ಥಿತಿ ಹೇಗಿರುತ್ತೆ ಅಲ್ವಾ? ಸೊ ಆ ಒತ್ತಡ ಆ ಒತ್ತಡ ನಿಮ್ಗೆ ಕಾಡ್ತಾ ಇದೆಯಾ? ಸೊ ಈ ಒತ್ತಡ, ಆರ್ಥಿಕ ಒತ್ತಡ, ಆಮೇಲೆ ಆರೋಗ್ಯದ ಒತ್ತಡ. ಎಷ್ಟೋ ಜನ ಇದಕ್ಕೇನೆ ತುಂಬಾ ಜನ ಏನೇನೋ ಮಾಡ್ಕೊಂಡ್ಬಿಡ್ತಾರೆ, ಕೆಟ್ಟ ಯೋಚನೆ ಮಾಡ್ತಾರೆ ಅಲ್ವಾ? ನೋಡ್ತಾ ಇರ್ತೀವಿ ನಾವು ಸುದ್ದಿ ವಾಹಿನಿಗಳಲ್ಲಿ ಅಲ್ವಾ? ಆರೋಗ್ಯದ ಒತ್ತಡ ಎಷ್ಟು ಮಾಡಿದ್ರು ಹುಷಾರೇ ಆಗಲ್ಲ. ಯಾವಾಗ ನೋಡಿದ್ರು ಆಸ್ಪತ್ರೆ ಹೋಗ್ಬೇಕು, ಯಾವಾಗ ನೋಡ್ರು ಮಲ್ಕೋಬೇಕು, ಯಾವಾಗ ನೋಡ್ರು ಮಾತ್ರೆ ತಿನ್ಬೇಕು. ಇದು ಒಂಥರ ಮುಗಿಯದ ಗೋಳಾಗ್ಬಿಟ್ಟಿದೆ, ನಾನು ಏನಾದ್ರೂ ಮಾಡ್ಕೊಂಡ್ಬಿಡ್ಬೇಕು. ಎಷ್ಟೋ ಆ ಒತ್ತಡದ ಒಂದು ಆರಂಭ ಆರೋಗ್ಯ ಒತ್ತಡ, ಆರೋಗ್ಯ. ಸೊ ಈ ತರ ಒಂದು ನಾಲ್ಕೈದು ಇದನ್ನ ನಾವು ತೆಗೆದುಕೊಂಡ್ರೆ ಮುಖ್ಯವಾಗಿ ನಮ್ಗೆ ಕಾಣೋದು ಇದೇ ಒತ್ತಡ. ಈ ಭಾವನಾತ್ಮಕ ಒತ್ತಡ ಮತ್ತು ಆರೋಗ್ಯ ಒತ್ತಡ, ಸಾಮಾಜಿಕ ಒತ್ತಡ, ಆರ್ಥಿಕ ಒತ್ತಡ, ಇದರಲ್ಲಿ ಇದು ಎರಡು ಬಾಹ್ಯ ಒತ್ತಡ, ಇದೆರಡು ಆಂತರಿಕ ಒತ್ತಡ. ಈ ನಾಲ್ಕು ಸ್ಟ್ರೆಸ್ನ ನಾವು ಮ್ಯಾನೇಜ್ ಮಾಡೋದನ್ನ ಕಲ್ತ್ಕೊಂಡ್ಬಿಟ್ರೆ ಇನ್ನು ಬರುತ್ತೆ ಔದ್ಯೋಗಿಕ ಒತ್ತಡ, ಉದ್ಯೋಗದಲ್ಲಿ ಒತ್ತಡ, ಮನೆ ಒಳಗಡೆ ಸಂಬಂಧಗಳ ಒತ್ತಡ, ಅದೆಲ್ಲ ಇರುತ್ತೆ ಬಿಡಿ. ಉದ್ಯೋಗ, ಸಂಬಂಧ, ಈ ಇವುಗಳ ಸಂಬಂಧಿಗಳು ಅಂದ್ರೆ ನಮ್ಮ ಸುತ್ತಲೂ ಇರುವಂತಹವರು ತರುವಂತಹ ಮಾತು ಮತ್ತೊಂದು ಇದೆಲ್ಲ, ಅದನ್ನೆಲ್ಲ ನಾನು ನಿಮ್ಗೆ ಬೇರೆ ಬೇರೆ ಸಂದರ್ಭದಲ್ಲಿ ಹೇಳ್ತೀನಿ, ಅದನ್ನ ಹೇಗೆ ನಿಭಾಯಿಸೋದು ಅಂತ. ಆದ್ರೆ ಈ ಎಲ್ಲಿ ನಿಮ್ಮ ಒತ್ತಡದ ಮೂಲ ಇದೆ ಅನ್ನೋದನ್ನ ನೀವು ತಿಳ್ಕೊಬೇಕು. ಅದನ್ನ ನೀವು ಒಂದೊಂದಾಗಿ ಒಂದೊಂದಾಗಿ ಬಗೆಹರಿಸ್ಕೋಬೇಕು. ಹೇಗೆ ಬಗೆಹರಿಸ್ಬೇಕು ಅನ್ನೋದನ್ನ ಸಂಕ್ಷಿಪ್ತವಾಗಿ ಇವತ್ತಿನ ಸಂಚಿಕೆಯಲ್ಲಿ ಹೇಳ್ತೀನಿ. ಮುಂದಿನ ಸಂಚಿಕೆಗಳಲ್ಲಿ, ಮುಂದಿನ ಮಂಗಳವಾರಗಳ ಸಂಚಿಕೆಗಳಲ್ಲಿ ನಾನು ವಿಶದವಾಗಿ ಪೂರ್ತಿಯಾಗಿ ಡೀಟೇಲ್ ಆಗಿ ಉದಾಹರಣೆ ಕೊಟ್ಟು ಕೆಲವೊಂದು ಥೆರಪಿಗಳ ಜೊತೆಗೆ ನಿಮ್ಮನ್ನ ಭೇಟಿ ಆಗ್ತೀನಿ. ಇವತ್ತು ಸಂಕ್ಷಿಪ್ತವಾಗಿ ಸ್ಟಾರ್ಟ್ ಮಾಡಿದ್ದಕ್ಕೆ ಸಂಕ್ಷಿಪ್ತವಾಗಿ ಹೇಳ್ತಾ ಇದ್ದೀನಿ. ಭಾವನಾತ್ಮಕ ಒತ್ತಡ ಯಾಕೆ ಬರುತ್ತೆ? ಭಾವನಾತ್ಮಕ ಒತ್ತಡದ ಮೂಲ ಎಲ್ಲಿ?
ಇದಕ್ಕೆ ನಮ್ಮೊಳಗಿನ ನಿರೀಕ್ಷೆಗಳು, ನಮ್ಮ ವ್ಯಕ್ತಿತ್ವ ದೋಷಗಳು, ಹಾಗೆ ನಮ್ಮ ಬದುಕಿನಲ್ಲಿ ನಾವೇ ಆಯ್ಕೆ ಮಾಡಿಕೊಂಡಂತಹ ಸನ್ನಿವೇಶಗಳು, ಅವಕಾಶಗಳು, ಅವು ಕೊಡುವಂತಹ ನಿರೀಕ್ಷೆ ಹುಸಿಯಾದ ಸಂದರ್ಭಗಳು, ಇಂಥದ್ದೆಲ್ಲ ಸೇರಿ ನಮ್ಗೆ ಭಾವನಾತ್ಮಕ ಒತ್ತಡ ಆಗಿರುತ್ತೆ. ಆ ಭಾವನಾತ್ಮಕ ಒತ್ತಡ ಸರಿಯಾಗಬೇಕು ಅಂತಂದ್ರೆ ನಮ್ಮ ಮನಸ್ಸಿನೊಳಗಡೆ ನಾವು ಹೋಗಿ ನಮ್ಮ ಮನಸ್ಸನ್ನ ನಾವು ಅರ್ಥ ಮಾಡ್ಕೊಂಡು ನಮ್ಮ ದೌರ್ಬಲ್ಯಗಳನ್ನ ನಾವು ಹೋಗ್ಲಾಡ್ಸ್ಕೋಬೇಕು. ಇದಕ್ಕೋಸ್ಕರ ನಾನು ಪ್ರತಿ ಗುರುವಾರ ವ್ಯಕ್ತಿತ್ವದ ದೋಷಗಳ ಬಗ್ಗೆ, ಅವುಗಳ ನಿವಾರಣೆ ಬಗ್ಗೆ ವಿಡಿಯೋಗಳನ್ನ ತರ್ತೀನಿ ವ್ಯಕ್ತಿತ್ವ ವಿಕಸನ ಸರಣಿಯಲ್ಲಿ. ದಯವಿಟ್ಟು ಅದನ್ನ ನೋಡಿ ಉಪಯೋಗಿಸ್ಕೊಳ್ಳಿ ಈ ಭಾವನಾತ್ಮಕ ಒತ್ತಡವನ್ನ ಹೋಗಲಾಡ್ಸ್ಕೊಳ್ಳೋದಕ್ಕೆ. ಆಮೇಲೆ ಸಾಮಾಜಿಕ ಒತ್ತಡ. ಈ ಸಾಮಾಜಿಕ ಒತ್ತಡದಲ್ಲಿ ಮುಖ್ಯವಾಗಿ ನಿಮ್ಮನ್ನು ನೀವು ಪ್ರೀತಿಸ್ಕೊಳ್ಳೋದು, ಹಾಗೆ ನೀವೇನು ನೀವೇನಾಗಿದ್ದೀರಾ ಅದಕ್ಕೆ ಒಂದು ವಿಶ್ವಾಸವನ್ನ ಹೊಂದಿರೋದು, ಆತ್ಮವಿಶ್ವಾಸವನ್ನ ಹೊಂದಿರೋದು, ಇದೆಲ್ಲ ಮುಖ್ಯ ಆಗುತ್ತೆ. ಸಮಾಜ ನಿಮ್ಗೆ ಎಷ್ಟು ಮುಖ್ಯ, ನೀವು ಎಷ್ಟು ಮುಖ್ಯ ಅದನ್ನ ಅರ್ಥ ಮಾಡ್ಕೊಂಡು, ಈಗ ಉದಾಹರಣೆಗೆ ಸಾಲಗಾರರು ಬಂದ್ಬಿಟ್ಟಿದ್ದಾರೆ, ಏನು ಅವ್ರು ಸಾಲ ಕೇಳಿದ್ದಾರೆ ಅನ್ನೋದ್ರಲ್ಲಿ ಏನು ತಪ್ಪಿಲ್ಲ, ಅವ್ರು ಕೊಟ್ಟಿದ್ದಾರೆ ಕೇಳೋದು ಅವ್ರದ್ ಕೆಲಸ. ಹಾಗೆ ನಿಮ್ಗೆ ಆಗಲ್ಲ, ಕೊಡಕ್ಕಾಗಲ್ಲ, ಈ ತರ ಪರಿಸ್ಥಿತಿ ಇದೆ ಅಂತ ಹೇಳಿ ನಿಭಾಯಿಸಿ ನಿಮ್ಮನ್ನ ನೀವು ಕ್ಷಮಿಸ್ಕೊಳ್ಳೋದು, ಹಾಗೆ ಅವ್ರನ್ನೂ ಕ್ಷಮಿಸೋದು, ಆಮೇಲೆ ಪರಿಸ್ಥಿತಿ ಇವತ್ತೆಲ್ಲ ನಾಳೆ ಸರಿ ಹೋಗುತ್ತೆ ಅನ್ನುವ ಭರವಸೆ ಇಟ್ಕೊಳ್ಳೋದು ಬಹಳ ಮುಖ್ಯ ಈ ಸಾಮಾಜಿಕ ಒತ್ತಡವನ್ನ ನಿಭಾಯಿಸೋದಕ್ಕೆ. ನಾನು ಇದನ್ನ ಆರ್ಥಿಕ ಒತ್ತಡನ ಸೇರಿಸಿ ಯಾಕೆ ಹೇಳಿದೆ ಅಂದ್ರೆ ಟೈಮ್ ಕಡಿಮೆ ಇದೆ, ತುಂಬಾ ಹದಿನಾಲ್ಕು ನಿಮಿಷ ಆಗೋಗಿದೆ. ಸೊ ನಿಮ್ಗೆ ತುಂಬಾ ನೋಡೋದಕ್ಕೆ ಇಷ್ಟ ಇದೆ ಅಂತಂದ್ರೆ ಕಮೆಂಟ್ ಅಲ್ಲಿ ಹೇಳಿ, ಇನ್ನ ಉದ್ದ ವಿಶದವಾಗಿ ಮಾಡಿ ಹೇಳ್ತೀನಿ. ಯೂಟ್ಯೂಬ್ ಆಗಿರೋದ್ರಿಂದ ನಿಮ್ಗೆ ಸ್ವಲ್ಪ ಪೇಷನ್ಸ್ ಕಡಿಮೆ ಇರುತ್ತೆ ಅನ್ನೋಕ್ಕೋಸ್ಕರ ನಾನು ಆದಷ್ಟು ಸಂಕ್ಷಿಪ್ತವಾಗಿ ಸುಲಭವಾಗಿ ಹೇಳೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ. ಸೊ ಈಗ ಆರ್ಥಿಕ ಒತ್ತಡ, ಆರ್ಥಿಕ ಒತ್ತಡ, ಸಾಮಾಜಿಕ ಒತ್ತಡ, ಈ ಸಮಾಜ, ಆರ್ಥಿಕತೆ ಇದೆಲ್ಲ ಒಟ್ಟೊಟ್ಟಿಗೆ ಬರುವಂಥದ್ದು. ಉದ್ಯೋಗ, ಸಂಬಂಧ, ಇಲ್ಲೆಲ್ಲ ಒಂದು ಜಾಣ್ಮೆ, ಒಂದು ಕಲಿಕೆ, ಒಂದು ಆ, ಏನು ಅನುಭವ, ಮತ್ತೆ ದೂರದೃಷ್ಟಿ, ಇದೆಲ್ಲ ಬೇಕಾಗತ್ತೆ. ನಿಮ್ಗೆ ಯಾರು ಏನು ಹೇಳೋದಕ್ಕೆ ಗೊತ್ತಾಗಿಲ್ಲ ಅಂತಂದ್ರೆ ಇಂತಹ ಲೈಫ್ ಕೋಚ್ ವಾಹಿನಿಗಳಿದ್ದಾವೆ ಯೂಟ್ಯೂಬಲ್ಲಿ, ಮತ್ತೆ ಬೇರೆ ಬೇರೆ ಸಾಮಾಜಿಕ ಮಾಧ್ಯಮಗಳಲ್ಲಿ, ಪಸ್ ಪತ್ರಿಕೆಗಳಲ್ಲಿ ಎಲ್ಲ ಸಿಗ್ತವೆ. ಅದನ್ನೆಲ್ಲ ನೀವು ಓದ್ಬೇಕು, ನೋಡ್ಬೇಕು. ಅದರಿಂದ ನಿಮ್ಮ ಒತ್ತಡವನ್ನ ಬಗೆಹರಿಸ್ಕೊಳ್ಳೋದಕ್ಕೆ ಸುಲಭ ಮಾರ್ಗಗಳು ನಿಮ್ಗೆ ಸಿಗ್ತಾ ಹೋಗ್ತವೆ. ಅದಕ್ಕೋಸ್ಕರ ಈ ವಾಹಿನಿಗೆ ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೇರೆ ಬೇರೆ ಎಲ್ಲ ವಿಡಿಯೋಗಳನ್ನ ನೋಡಿ, ಹಾಗೆ ಈ ವಿಡಿಯೋಗೆ ವಿಡಿಯೋಗೆ ಲೈಕ್ ಮಾಡಿ, ಬೇರೆಯವ್ರಿಗೂ ಶೇರ್ ಮಾಡಿ. ಆಮೇಲೆ ಲಾಸ್ಟಲ್ಲಿ ಆರೋಗ್ಯ ಒತ್ತಡ. ಈ ಆರೋಗ್ಯ ಒತ್ತಡ ಅನ್ನೋದಿದೆಯಲ್ಲ, ಇದು ಕೆಲವೊಂದ್ಸಾರಿ ಈ ಭಾವನಾತ್ಮಕ ಇದು ಮೂರರಿಂದ ಬರುತ್ತೆ. ಇನ್ನೊಂದ್ಸಾರಿ ಕೆಲವೊಂದ್ಸಾರಿ ಆನುವಂಶಿಕವಾಗಿರುತ್ತೆ, ಅದನ್ನ ಯಾರು ತಪ್ಸೋಕ್ಕಾಗೋದಿಲ್ಲ, ಆದ್ರೆ ಕಡಿಮೆ ಮಾಡ್ಕೋಬಹುದು. ಆರೋಗ್ಯ ಒತ್ತಡವನ್ನ ನಿವಾರಿಸೋದಕ್ಕೆ ನಾನು ಇದೆಲ್ಲ ಒತ್ತಡವನ್ನ ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊಳ್ಳೋದಕ್ಕೆ ನಾನು ಮುಂದೆ ಮತ್ತೆ ಮಂಗಳವಾರವನ್ನ ಉಪಯೋಗಿಸ್ಕೋತೀನಿ. ಸೊ ಈ ಆರೋಗ್ಯ ಒತ್ತಡ ಇದೆಯಲ್ಲ, ಇದು ದೈಹಿಕ ಮತ್ತೆ ಮಾನಸಿಕ ಆರೋಗ್ಯದ ಒತ್ತಡ.
ಅದ್ರಿಂದನೇ ಈ ಒತ್ತಡವನ್ನ ನಿವಾರಿಸೋಕ್ಕೋಸ್ಕರನೇ ಎರಡು ದಿನ ಮೀಸಲಾಗಿಟ್ಟಿದ್ದೀನಿ, ಸೋಮವಾರ ಮತ್ತೆ ಮಂಗಳವಾರ. ದಯವಿಟ್ಟು ಆ ವಿಡಿಯೋಗಳನ್ನ ನೋಡ್ಕೊಂಡು ನಿಮ್ಮ ಆರೋಗ್ಯದ ಒತ್ತಡವನ್ನ ನಿಭಾಯಿಸ್ಕೊಳ್ಳಿ. ಯಾಕಂದ್ರೆ ಎಷ್ಟೋ ವಿಷಯಗಳನ್ನ ವೈದ್ಯರು ಸಾಮಾಜಿಕ ಮಾಧ್ಯಮದಲ್ಲಿ ಹೇಳ್ತಾ ಇಲ್ಲ. ಯಾವ ಕಾಯಿಲೆಗೆ ಏನು ಲಕ್ಷಣ, ಪರಿಹಾರ ಅಷ್ಟೇ ನಾವು ನೋಡ್ತೀವಿ. ಆದ್ರೆ ಇದೆಲ್ಲ ಮೀರಿ ಯಾವ ಹೊತ್ತಿಗೆ ಹೇಗೆ ಔಷಧಿ ತಗೋಬೇಕು, ಯಾವ ಕಾಯಿಲೆಗೆ ಏನು ಔಷಧಿ ತಗೋಬೇಕು, ಯಾವಾಗ ತಗೋಬೇಕು, ಹೇಗೆ ಚಿಕಿತ್ಸೆ ಮಾಡ್ಕೊಬೇಕು, ರೋಗ ನಮ್ಗೆ ಆಗಿದೆ ಅಂತ ಗುಣ ಕಂಡುಹಿಡ್ಕೊಳ್ಳೋದು ಹೇಗೆ, ಈ ತರ ತುಂಬಾ ವಿಷಯಗಳು ವೈದ್ಯರ ಹೊರತಾಗಿ ವೈದ್ಯರು ಮಾರ್ಗದರ್ಶನ ಮಾಡ್ಬೇಕಾಗಿತ್ತು. ಅದಾಗ್ತಾ ಇಲ್ಲ. ನಾನು ನನ್ನ ಅಧ್ಯಯನದಿಂದ ನನ್ನ ಜೀವನದಲ್ಲಿ ತೆಗೆದುಕೊಂಡ ಬದಲಾವಣೆಗಳು ಅದೆಲ್ಲದರ ಅನುಭವದಿಂದ ತಗೊಂಡ್ ಬರ್ತೀನಿ. ದಯವಿಟ್ಟು ಅದನ್ನ ಉಪಯೋಗಿಸ್ಕೊಳ್ಳಿ ಪ್ರತಿ ಸೋಮವಾರ ಮತ್ತೆ ಮಂಗಳವಾರ. ಇವತ್ತು ಮನಸ್ಸಿಗೆ ಸಂಬಂಧಪಟ್ಟಿದ್ದನ್ನ ಸಂಕ್ಷಿಪ್ತವಾಗಿ ಹೇಳೋದಕ್ಕೆ ಪ್ರಯತ್ನ ಮಾಡಿದ್ದೀನಿ. ನಿಮ್ಗೆ ಏನಿಸ್ತು? ಇಷ್ಟ ಆಯ್ತಾ? ಉಪಯೋಗ ಆಯ್ತಾ? ಹಾಗಾದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಬೇರೆಯವರಿಗೆ ಶೇರ್ ಮಾಡಿ, ಹಾಗೆ ವಾಹಿನಿಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗ್ತೀನಿ ನಾಳಿನ ಸಂಚಿಕೆಯಲ್ಲಿ. ನಮಸ್ಕಾರ.